ನಾಡಿನ ಸಮಸ್ತ ಗುರು ಹಿರಿಯರಿಗೆ ನಮಸ್ಕಾರಗಳು. ಸ್ವಕ್ಷೇತ್ರ ನಾಲತ್ವಾಡದ ಶ್ರೀ ಕಾಳಿಕಾದೇವಿ ದೇವಸ್ಥಾನದಲ್ಲಿ ಲೋಕ ಕಲ್ಯಾಣಾರ್ಥವಾಗಿ ನಡೆಯಲಿರುವ ಶ್ರೀ ದುರ್ಗಾದೀಪ ನಮಸ್ಕಾರ, ಚಂಡಿಕಾ ಹೋಮ, ಲಕ್ಷ ದೀಪೋತ್ಸವ ಕಾರ್ಯಕ್ರಮವು ಬಹು ವೈಭವದಿಂದ ಸಾಗಲಿದೆ. ಹೋಮ ಕಾರ್ಯಕ್ರಮವು ದಿನಾಂಕ 25-11-2022ರಿಂದ ದಿನಾಂಕ 27-11-2022ರವರೆಗೆ. ಎಲ್ಲ ಹೋಮ ಕಾರ್ಯಕ್ರಮಗಳಿಗೆ ನೀವು ಬನ್ನಿ, ನಿಮ್ಮವರನ್ನು ಕರೆತನ್ನಿ.
ಆಹಾ, ಮಂಡಲ ಆಯ್ತಾ? ಎಲ್ಲಿಟ್ರ ಮಂಡಲ? ನೀವು ಕುಡಿದ್ರೆ ಬಿಚ್ಚು ಬಿಚ್ಚ, ಏನಾಗಲ್ಲ, ನಾ ಬಿಚ್ಚಂತಾರೆ.
ಗಂಡು ಮಕ್ಳು ಎತ್ತಿಟ್ರೆ ಬಕೆಟ್.
<laughs>
ಇಲ್ಲ ಅಮ್ಮ ಮಮ್ಮ ಇಲ್ಲ ಇಲ್ಲಿ
ಮಾಮಗ ಅಸಹ್ಯ ಮಾಡಿದ್ ನೀನು. ಅಣ್ಣ ಮಾಮಗ ಅಸಹ್ಯ ಮಾಡಿದ.
ಅಸಹ್ಯ ಮಾಡೋದು ನಾವು.
ಹೆಂಗ ಅಸಹ್ಯ ಮಗ, ಹೆಂಗ ಅಸಹ್ಯ ಹೇಳು.
ಹೆಂಗೆ ನೀವು ಇಬ್ಬರು ಅಣ್ಣ ನೀವು ಹೆಂಗೆ ನೀವು ಎರಡು ನೀವು
ಏ ನೀ ಹೇಳ. ಅಲ್ಲ, ನಿನ್ನ ಬೈಲ ಕೇಳಕ್ ಗಂಜ್ ಚಂದ ಇರ್ತದೆ.
ಇದು ಡೈಲಾಗ್.
ಸ್ವಲ್ಪ ಚೀಲ ಭಾಳ
ಮಾಡೋಣ.
ಹೌದೌದೌದು.
ಟ್ಯಾಕ್ಟ್ರದಾಗ ಇಟ್ಟಂಗಿ ಬೀಯಿದ್ದು ಕೆಳಗೆ ಇಳಿಸೋ ಹಿಡಿ ಅಂತ ಇದು ಗೊತ್ತ ನೀವು.
ಹ್ಞೂ.
ಅಲ್ಲಿ ಆ ಮನೆ ಅದನ್ನ ಹೇಳ್ರಿ ಅಂತ. ಯಾವ್ದೋ ಓಡಾಡಿ ಮಾಡ್ತಿರ್ತಾನ ಅವಾಗ ಹೇಳ್ರಿ.
ಕರೆಕ್ಟ್ ಆದ್ರೆ ನಿಮಗೆ?
ಓಂ ಸತ್ಯಜ್ಞಾನಾಯ ನಮಃ. ಓಂ ತಪೋವಾಯ ನಮಃ. ಓಂ ಸತ್ಯಜ್ಞಾನಾಯ ನಮಃ. ಓಂ ಮಹೇಶ್ವರ ಪ್ರಿಯಾಂಕಾರ್ಯೈ ನಮಃ. ಓಂ ಮಹಾತ್ರಿಪುರ ಸುಂದರಾಯ ನಮಃ. ಓಂ ದುರ್ಗಾ ಪರಮೇಶ್ವರ್ಯೈ ನಮೋ ನಮಃ.
ಮಹಾಲಕ್ಷ್ಮೀ ಸ್ವಾಹ. ಮಹಾಲಕ್ಷ್ಮೀ ಸ್ವಾಹ. ಮಹಾಲಕ್ಷ್ಮೀ ಸ್ವಾಹ. ಮಹಾಲಕ್ಷ್ಮೀ ಸ್ವಾಹ. ಮಹಾಲಕ್ಷ್ಮೀ ಸ್ವಾಹ. ಓಂ ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗೆ ಪ್ರಚೋದಯಾತ್. ಓಂ ದುರ್ಗಾಯ
ದುರ್ಗಾಯ ನಮಃ. ಓಂ ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗೆ ಪ್ರಚೋದಯಾತ್.
ಮಹಾಲಕ್ಷ್ಮೀ ದೇವತಾ ಸಹಿತ ಬುಧಗ್ರಹ ಪ್ರಸಾದ ಸಿದ್ಧಿರಸ್ತು ಅನುಗ್ರಹಸ್ತು.
ಓಂ ರೂಮುಕ್ತಾಯ ಸ್ವಾಹ. ಓಂ ಲೋಕೇಶಾಯ ಸ್ವಾಹ. ಓಂ ನೃಪಣಾಯ ಸ್ವಾಹ. ಓಂ ಏಕದನಾತ್ಮಕಾಯ ಸ್ವಾಹ.
ಆರಾಧಿತಾ ಪರಿತಾನೃಪಾಣ ಭೋಗಾನ ಪ್ರಜಾಪಗತೆ ದೇವಿ ನಾರಾಯಣಿ ನಮೋಸ್ತುತೆ ಸ್ವಾಹ. ಮಾರ್ಕಂಡೇಯ ಉವಾಚ ಸ್ವಾಹ. ಇತಿ ತಸ್ಯ ಅವಧೃತ್ವಾ ಸುರತಃ ನರಾಧಿಪಃ ಸ್ವಾಹ. ಓಂ ಪ್ರಣೇ ಪಕ್ಷಮಹಾಭಾಗಂ.
ಪೂರ್ಣಾವಧಿ ಸಂಬಂಧ, ಪೂರ್ಣಾವಧಿ ಸಂಬಂಧ.
ಸ್ವಲ್ಪ ನಿಮ್ಮ ಮನೆಯವ್ರನ್ನ ಸ್ವಲ್ಪ ಎತ್ತ ಕಳಿಸಿಬಿಡ್ರಿ ನಮಗೆಲ್ಲ ಅದಕ್ಕೆ.
ಆಯ್ತು ಆಯ್ತು, ಬರ್ಲ ನಾ ಕುಂದ್ರಸ್ತೇನೆ ನಾ ದಿನ.
ಹ್ಞೂ.
ಹೇಳ ಅಂಟಿಗೆ ಅತ್ತಿಗೆ ಹೇಳ.
ವಿಶ್ವಂತರ ಕಷ್ಟವರಿದುವ ಶ್ರೇಷ್ಠ ಕಿಲಿಯದ ಗ್ರಾಮ ದೇವಿ ಮಂಗಳಂ ಜಯ ಜಯತು ಮಹಾಗೌರಿ.
ದುಸ್ಸಂಗ ಶೌರಿ ಕಂಗೊಳಿಸುವ ನಯನ ಶೃಂಗಾರಿ ಅಂಗಜಾರಿಯ
ಅರ್ಧಾಂಗ ಶರೀರ ಸುಕೋಮಲಾಂಗಿ.
ಕುಂದಿಸಿದ ರೈತರನ್ನು ನಿರ್ವಂಗ ಸುಂದರಿ ಕಾಳಿ ದೇವಿ ಮಂಗಲ.
ನಾಗಕನ್ಯೆ ಕಾಳಿಕಾನಿ ದೇವಕನ್ಯೆ ಕಾಳಿಕಾ ಕಾಮಾಖ್ಯ ಕಾಳಿ ಕಾಳಿಕಾನಿ ಕಾಳರಾತ್ರಿ ಕಾಳಿಕಾ ತ್ರಿಲೋಕಜನನಿ ಕಾಳಿಕಾ ತ್ರಿಪುರ ಭೈರ ಕಾಳಿಕಾ ತ್ರಿನೇತ್ರ ಮಹಾಕಾಳಿಕಾ ತ್ರಿಶೂಲ ಶಿವೆ ಕಾಳಿಕಾ ಕಾಳಿ ಕಾಳಿಕಾನಿ ಭದ್ರಕಾಳಿ ಕಾಳಿಕಾನಿ.
ऐगिरि नन्दिनि नन्दितमेदिनि विश्वविनोदिनि नन्दनुते गिरिवरविन्द्यशिरोधिनि वासिनि विष्णुविलासिनि जिष्णुनुते भगवति।